ನಮಸ್ಕಾರ, ಸುದ್ದಿಯಲ್ಲಿ ಸದಾ ಮುಂದೆ SANIDHYA NEWS OF KARNATAKA. ನಾನು ನಿಮ್ಮ ಅನ್ವಿತಾ ಹರೀಶ್. ತೀರ್ಥಹಳ್ಳಿ ವಿದ್ಯಾರ್ಥಿ ನಿಲಯಗಳಿಗೆ ಪಟ್ಟಣ ಪಂಚಾಯತ್ ಅಧ್ಯಕ್ಷರು, ಉಪಾಧ್ಯಕ್ಷರ ಭೇಟಿ, ಮೂಲಭೂತ ಸೌಲಭ್ಯಗಳ ಪರಿಶೀಲನೆ.
ಇದೆ ಅಂತ ಹೇಳಿದ್ರೆ ಅದೊಂದು ಪ್ರತ್ಯೇಕ ಇಲಾಖೆಗಳದು. ಈಗ ನಾವು ಪಟ್ಟಣ ವ್ಯಾಪ್ತಿಯಲ್ಲಿ ಇರೋ ಟೈಮಲ್ಲಿ ಮಳೆಗಾಲ ಪ್ರಾರಂಭ ಆಗಿದೆ. ಮಳೆಗಾಲ ಪ್ರಾರಂಭ ಆಗಿರೋದ್ರಿಂದ ಸ್ವಚ್ಛತೆ ಮತ್ತು ವಿಶೇಷವಾಗಿ ನಮ್ಮ ಕುಡಿಯುವ ಶುದ್ಧ ನೀರು ಇದು ವಿತರಣೆಗೆ ಸಂಬಂಧಪಟ್ಟಂಗೆ ನಾವು ನಮ್ಮ ಹಾಸ್ಟೆಲ್ಗಳಲ್ಲಿ ಬೇರೆ ಬೇರೆ ಕಡೆ ನಾವು ವಿಸಿಟ್ ಮಾಡ್ತಾ ಇದ್ದೀವಿ. ಯಾಕಂದರೆ ಸಾಮೂಹಿಕವಾಗಿ ಬೇರೆ ಬೇರೆ ಊರಿನ ಮಕ್ಕಳುಗಳು ಬಂದಿರ್ತಾರೆ. ಆ ಒಂದು ಕಾರಣಕ್ಕಾಗಿ ಬರೀ ಈ ಮೂರು ಹಾಸ್ಟೆಲ್ ಅಂತಲ್ಲ, ಈ ಟೌನಲ್ಲಿರುವಂಥ ಎಲ್ಲ ಹಾಸ್ಟೆಲ್ಗಳಿಗೂ ಸಹ ಒಂದು ಸತಿ ವಿಸಿಟ್ ಮಾಡಿದ್ರೆ ಅಲ್ಲಿನ ವಾತಾವರಣ ನಮ್ಗೆ ಗೊತ್ತಾಗುತ್ತೆ ಅನ್ನುವಂತಹ ಒಂದು ಉದ್ದೇಶಕ್ಕೆ ನಾವು ಭೇಟಿ ಕೊಟ್ಟಿದ್ದೀವಿ. ನಾನು, ಉಪಾಧ್ಯಕ್ಷರು ಮತ್ತು ನಮ್ಮ ಹೆಲ್ತ್ ಇನ್ಸ್ಪೆಕ್ಟರ್ ಆದಂಥ ಪ್ರಕಾಶ್ ಅವರು ಮತ್ತು ಇಬ್ಬರು ನಮ್ಮ ಮಹಿಳಾ ಸಿಬ್ಬಂದಿಗಳ ಜೊತೆ ನಾವು ಭೇಟಿ ಕೊಟ್ವಿ. ಉದ್ದೇಶ ಇಷ್ಟೇ, ಬೇರೆ ಏನು ಅಲ್ಲಿ ಜಾಸ್ತಿ ಏನು ಅಂತ ಹೇಳಿದ್ರೆ ನಾವು ನೋಡಿದ್ವಿ B C M hostel, matric ಇರುವಂತಹ ಪ್ರೀ ಮೆಟ್ರಿಕ್ ಮತ್ತು ಮೆಟ್ರಿಕ್ ನಂತರದ ಹಾಸ್ಟೆಲ್ಗಳು ಬಿ ಸಿ ಎಮ್ ಹಾಸ್ಟೆಲು ಮತ್ತು ಅದು ಅಂಬೇಡ್ಕರ್ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡದ ಹಾಸ್ಟೆಲು. ಆ ಈ ಮೂರು ಹಾಸ್ಟೆಲ್ಗೆ ವಿಸಿಟ್ ಕೊಟ್ವಿ. ಕೊಟ್ಟಂಥ ಸಂದರ್ಭದಲ್ಲಿ ಸಾಕಷ್ಟು ಏನು ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ನಿಜವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ. ಮತ್ತು ಕುಡಿಯೋ ನೀರಿನ ವ್ಯವಸ್ಥೆ ಸಹ ವ್ಯವಸ್ಥೆ ಚೆನ್ನಾಗಿದೆ. ಆದರೆ ಏನಾಗಿದೆ ಅಂತ ಹೇಳಿದ್ರೆ ನಮಗೆ ಕಂಪ್ಲೇಂಟ್ ಬಂದಿದ್ದೇನೆ ಅಂತ ಹೇಳಿದ್ರೆ
ನೀರು ಗೀಸರ್ ವ್ಯವಸ್ಥೆ ಇದ್ದರೂ ಸಹ ಬಿಸಿ ನೀರು ಸಿಗದ ಕಾರಣ ತಣ್ಣೀರೇ ಸ್ನಾನಕ್ಕೆ ಬಳಸುತ್ತಿರುವುದು ಅಧಿಕಾರಿಗಳ ಗಮನಕ್ಕೆ ಬಂದಿದೆ. ಇದರ ಬೆನ್ನಲ್ಲೇ ಅಧ್ಯಕ್ಷರು ಹಾಗೂ ಉಪಾಧ್ಯಕ್ಷೆ ಹಾಸ್ಟೆಲ್ನಲ್ಲಿ ಕಲ್ಪಿಸಲಾಗಿರುವ ಉಪಹಾರ ಹಾಗೂ ಅಡುಗೆ ವ್ಯವಸ್ಥೆ ಉತ್ತಮವಾಗಿದೆ ಎಂದು ಹೊಗಳಿದರು. ಅವರು ನೇರವಾಗಿ ಉಪಹಾರ ಸೇವಿಸಿ ತೃಪ್ತಿ ವ್ಯಕ್ತಪಡಿಸಿದರು.
ಬಿಸಿ ನೀರಿನ ವ್ಯವಸ್ಥೆ ಸಹ ಇದೆ. ಯಾವುದಕ್ಕೆ ಡಿಪೆಂಡ್ ಆಗಿದ್ದಾರೆ ಅಂದರೆ ಸೋಲಾರಿಗೆ ಡಿಪೆಂಡ್ ಆಗಿದ್ದಾರೆ. ಸೋಲಾರ್ ವ್ಯವಸ್ಥೆ ಮಾಡ್ಕೊಂಡು ಸೋಲಾರ್ ವ್ಯವಸ್ಥೆ ಮಾಡ್ಕೊಂಡಾಗ ಏನಾಗುತ್ತೆ ಅಂದರೆ ಫ್ರೀ ಮೆಟ್ರಿಕಲ್ಲಿ ಸುಮಾರು ನಲ್ವತ್ತು ಅರವತ್ತ್ಮೂರು ಮಕ್ಕಳಿದ್ದಾರೆ. ಮತ್ತು ಅದನ್ನು ನಂತರದಲ್ಲಿರುವಂಥ ಮೆಟ್ರಿಕ್ನಲ್ಲಿ ಸುಮಾರು ಒಂದು ಎಪ್ಪತ್ತೈದು ಎಂಬತ್ತು ಸ್ಟ್ರೆಂತ್ ಇರುವಂಥದ್ದು ಈಗ ಐವತ್ತು ಮಕ್ಕಳು ಇರುವಂಥದ್ದು. ಏನಾಗುತ್ತೆ ಈ ನಮ್ಮಲ್ಲಿ ಮ ಈ ನಮ್ಮ ಮಲೆನಾಡು ಭಾಗದಲ್ಲಿ ಏನಾಗುತ್ತೆ ಅಂತ ಹೇಳಿದ್ರೆ ನಮಗೆ ಒಂದು ಮೂರು ನಾಲ್ಕು ತಿಂಗಳು ರೆಗ್ಯುಲರ್ ಮಳೆ ಇರ್ತದೆ. ಸೋಲಾರ್ ಸಿಸ್ಟಮ್ ನಮ್ಮಲ್ಲಿ ವರ್ಕ್ ಆಗೋದಿಲ್ಲ. ಆವಾಗ ನೂರಕ್ಕೆ ನೂರು ಪರ್ಸೆಂಟು ಸಹ ಬಿಸಿನೀರು ಬರ್ಲಿಕ್ಕೆ ಸಾಧ್ಯ ಇಲ್ಲ. ಅವ್ರು ಏನು ಅರೇಂಜ್ ಮಾಡ್ಕೊಂಡಿದ್ದಾರೆ ಅದು ಅಲ್ಲಿಗೆ ಸಾಕಾಗೋದಿಲ್ಲ ಅಂತ ಭಾವನೆ ಬಂತು. ಸಾಕಷ್ಟು ಮಕ್ಕಳಿಗೆ ನಾವು ಕೇಳ್ಕೊಂಡಾಗ ಹೇಳಿದ್ರು ಇಲ್ಲ ಬಿಸಿನೀರಿನ ಸಮಸ್ಯೆ ಉಂಟು ಅಂತ. ಖಂಡಿತವಾಗಿ ಬಿಸಿನೀರಿನ ಸಮಸ್ಯೆ ಇದೆ.
ಬಿಸಿ ನೀರಿನ ಸಮಸ್ಯೆ ಕುರಿತಾಗಿ ಅಧಿಕಾರಿಗಳಿಂದ ವಿವರ ಪಡೆಯಲಾಯಿತಾದರೆ ಹಾಸ್ಟೆಲ್ಗಳಲ್ಲಿ ಗೀಸರ್ ಹಾಗೂ ಸೌರಶಕ್ತಿಯ ವ್ಯವಸ್ಥೆ ಇದೆ. ಆದರೆ ಮಳೆಗಾಲದ ಕಾರಣದಿಂದಾಗಿ ಸೋಲಾರ್ನಿಂದ ಸಂಪೂರ್ಣ ಬಿಸಿ ನೀರು ಲಭ್ಯವಿಲ್ಲ. ಗೀಸರ್ನಲ್ಲಿ ಎಲ್ಲಾ ವಿದ್ಯಾರ್ಥಿಗಳಿಗೆ ಒಟ್ಟಾಗಿ ಬಿಸಿ ನೀರು ನೀಡುವುದು ಸಾಧ್ಯವಿಲ್ಲದ ಕಾರಣ ಬೆಳಗ್ಗೆ ಹಾಗೂ ಸಂಜೆ ವಿಭಜನೆ ಮಾಡಿ ಉಪಯೋಗಿಸುವಂತೆ ಸೂಚನೆ ನೀಡಲಾಗಿದೆ ಎಂಬ ಮಾಹಿತಿ ತಿಳಿಸಲಾಯಿತು. ಅಧಿಕಾರಿಗಳು ತಿಳಿಸಿದಂತೆ ಎಲ್ಲಾ ವ್ಯವಸ್ಥೆಗಳು ಆನ್ಲೈನ್ ಟ್ರ್ಯಾಕಿಂಗ್ ವ್ಯವಸ್ಥೆಗೊಳಪಡಿಸಲಾಗಿದೆ. ಮೇಲ್ಮಟ್ಟದ ಅಧಿಕಾರಿಗಳು ಜಿಪಿಎಸ್ ಮೂಲಕ ಮಾಹಿತಿ ಸಲ್ಲಿಸಲಾಗುತ್ತದೆ. ಜೊತೆಗೆ ತಾಲೂಕಿನ ಕಾರ್ಯನಿರ್ವಹಣಾಧಿಕಾರಿಗಳು ನಿರಂತರವಾಗಿ ವಿದ್ಯಾರ್ಥಿ ನಿಲಯಗಳ ಭೇಟಿ ನೀಡುತ್ತಾ ಇರುತ್ತಾರೆ ಎಂದು ವಿವರಿಸಿ ಹಿಂದುಳಿದ ವರ್ಗದ ಅಧಿಕಾರಿಗಳು ತಿಳಿಸಿದ್ದಾರೆ.
ಆ ಗೊತ್ತಾಗ್ತಿದ್ದಂಗೆ ನಾವು ಸಂಬಂಧಪಟ್ಟ ಅಧಿಕಾರಿಗಳನ್ನು ಈಗ ನಮ್ಮ you madam ಅವ್ರನ್ನ, ಯಾರು ಶೈಲಾ ಮೇಡಮ್ ಅಂತ, ಶೈಲಾ ಮೇಡಮನ್ನು, ಹಾಗೆ ಮತ್ತು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ನಮ್ಮ ಇಲ್ಲಿನ ಲೋಕಲ್ ಅಧಿಕಾರಿ ಮೇಡಮ್ ಇದ್ದಾರೆ, ಅವರಿಗೂ ಮಾತಾಡಿದ್ವಿ. ಅದರ ನಂತರದಲ್ಲಿ ಅವ್ರು ಹೇಳಿದಂದರೆ ಅವ್ರಿಗೆ ಅನುದಾನ ಕೊರತೆ ಇದೆ ಅಂತ ಹೇಳಿ. ಈಗ ಅದಕ್ಕೆ ಏನು ಮಾಡಿದ್ರೆ ಫ್ರೀ ಮೆಟ್ರಿಕಲ್ಲಿ ಬಿ ಸಿ ಮಾಸ್ಟರ್ ಏನು ಮಾಡ್ಕೊಂಡಿದ್ದಾರೆ, ಗ್ಯಾಸ್ ಗೀಸರ್ ಹಾಕೊಂಡಿದ್ದಾರೆ. ಚಿಕ್ಕ ಮಕ್ಕಳು ಅನ್ನೋ ಕಾರಣಕ್ಕಾಗಿ ಏಯ್ತ್ ನೈನು ಟೆಂತ್ ಓದುವಂಥ ಮಕ್ಕಳೇನಿದ್ದಾರೆ ಅವರಿಗೆ ಗ್ಯಾಸ್ ಗೀಸರ್ ಮಾಡಿಕೊಟ್ಟು ಅಲ್ಲಿ ಸಮಸ್ಯೆ ಇಲ್ಲ. ಈಗ ಅದಾದ ನಂತರದಲ್ಲಿ ಏನು ಮೆಟ್ರಿಕ್ ನಂತರದ ಏನು ಇದು ವಿದ್ಯಾರ್ಥಿ ನಿಲಯ ಇದೆ, ಅಲ್ಲಿ ಆ್ಯಕ್ಚುಲಿ ಅವರು ಸೋಲಾರಿ ಮೇಲೆ ಡಿಪೆಂಡ್ ಆಗಿದ್ದಾರೆ. ಮತ್ತು ಅಲ್ಲೂ ಅಲ್ಲೂ ಸಹ ಗೀಸರ್ ಇದೆ, ಆದರೆ ಅದು ಸಾಕಾಗ್ತಾ ಇಲ್ಲ, ಅದು ತುಂಬ ಸಮಸ್ಯೆ. ಮತ್ತು ಅಂಬೇಡ್ಕರ್ ಈ ನಮ್ಮ ಪರಿಶಿಷ್ಟ ಜಾತಿ ಪಂಗಡದ ಹಾಸ್ಟೆಲ್ಲೂ ಸಹ ಚಿಕ್ಕ ಒಂದು ಗೀಸರ್ ಹಾಕೊಂಡಿದ್ದಾರೆ. ಬೆಳಗ್ಗೆ ಮೂವತ್ತು ಮಕ್ಕಳು, ಸಂಜೆ ಮೂವತ್ತು ಮಕ್ಕಳು ಅಂತ ಅವ್ರು ಹೇಳ್ತಾರೆ, ಆದರೆ ಖಂಡಿತವಾಗಿ ಸಹ ಅದನ್ನು ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ. ಮತ್ತು ಮೇಲ್ನೋಟಕ್ಕೆ ನಾವು ಕೆಲವು ಗಮನಕ್ಕೆ ತಂದ್ವಿ, ಯಾಕಂದ್ರೆ ಅದು ಬೇರೆ ಪರಿಶೀಲಿಸುವಂಥದ್ದು ಅಧಿಕಾರ ನಮ್ಗೆ ಉಂಟಾ ಇಲ್ಲ ಗೊತ್ತಿಲ್ಲ. ನಾವು ಹೋಗಿದ್ದು ಸ್ವಚ್ಛತೆಯನ್ನು ನೋಡುವ ದೃಷ್ಟಿಕೋನದಲ್ಲಿ ಮತ್ತು ಅದ್ರ ಜೊತೆಯಲ್ಲಿ ಶುದ್ಧ ಕುಡಿಯುವ ನೀರು ಕೊಡ್ತಾ ಇದ್ದೀರಾ ಇಲ್ಲ ಅಂತ ನೋಡೋ ನಿಟ್ಟಿನಲ್ಲಿ ಹೋಗಿರುವಂಥದ್ದು. ಮತ್ತು ಪರಿಸರ ಸ್ಪೆಷಲ್ ಆಗಿ ನಮ್ಮ ಶಾಲೆಯ ಪರಿಸರ ಏನಿದೆ ಆ ಪರಿಸರದಲ್ಲಿ, ಹಾಸ್ಟೆಲ್ ಪರಿಸರದಲ್ಲಿ ಅವರು ಸ್ವಚ್ಛವಾಗಿ ಇಟ್ಕೊಂಡಿದ್ದಾರೆ ನೋಡಿದಾಗ ಕೆಲವು ಟೈಮಲ್ಲಿ ನಾವೇ ಹೇಳಿದ್ವಿ, ಏನಂದರೆ ನಾವು ಕೆಲವು ಕಡೆ ಜಾರುವಂಥದ್ದು, ಚಪ್ಪಲಿಗಳು ಹಾಕಿರೋದು ಜಾರುವಂಥ ಸಾಧ್ಯತೆಗಳಿದೆ ಮಕ್ಕಳು ಬರುವಂಥದ್ದು. ಅದಕ್ಕಾಗಿ ನಾವು ನಮ್ಮ ಕಡೆಯಿಂದಲೇ ಸ್ವಲ್ಪ ಬೇಕಾದರೆ ಏನು ಬ್ಲೀಚಿಂಗನ್ನು ಹಾಕಿಸ್ತೀವಿ ಅಂತ ಹೇಳಿ ಬಂದಿದ್ದೇವೆ. ಫುಡ್ ಸಹ ತೊಗೊಂಡ್ವಿ ಅಂಬೇಡ್ಕರ್ ಹಾಸ್ಟೆಲಲ್ಲಿ ನಾವು ಫುಡ್ ತೊಗೊಂಡ್ವಿ, ತುಂಬ ಚೆನ್ನಾಗಿತ್ತು. ಇಡ್ಲಿ ಮತ್ತು ಸಾಂಬಾರು ನಾವು ಟೇಸ್ಟ್ ಮಾಡಿ ಸಹ ನೋಡಿದ್ವಿ, ಅದಕ್ಕೆ ಪದಾರ್ಥಕ್ಕೆ ಏನು ತೊಂದರೆ ಇಲ್ಲ, ಚೆನ್ನಾಗಿದೆ. ಉಳ್ಕಿರುವಂಥ ಸ್ವಲ್ಪ ವ್ಯತ್ಯಾಸಗಳಿದ್ದಾವೆ. ಬೆಡ್ಗಳಲ್ಲಿ ಏನಾಗಿದೆ ಅಂತ ಹೇಳಿದರೆ, ಬೆ ಯಾಕಂದರೆ ಹೊಸ ಹಾಸ್ಟೆಲ್ ಓಪನ್ ಆಗುತ್ತೆ ಅನ್ನೋ ಕಾರಣಕ್ಕಾಗಿ ಬೆಡ್ಗಳನ್ನು ತಂದಿಟ್ಟಿದ್ದಾರೆ. ಹಳೆ ಇರುವಂಥ ಮಂಚಕ್ಕೆ ಆ ಬೆಡ್ಡು ಸೂಟ್ ಆಗ್ತಾ ಇಲ್ಲ, ಆ ಮಕ್ಕಳುಗಳು ಬೆಡ್ಶೀಟ್ ಹಾಕಿ ಕೂತಿರುವಂಥ ನೋಡಿದ್ವಿ. ಅದು ಕೇಳಿದಾಗ ಇಲ್ಲ, ಮತ್ತೊಂದು ಹೊಸ ಕಟ್ಟಡಕ್ಕೆ ಹೋದ್ಮೇಲೆ ಸರಿ ಆಗುತ್ತೆ, ಎಲ್ಲ ಬಂದಿದೆ ಅಂತ ಮಾಹಿತಿಯನ್ನು ಕೊಟ್ಟಿರುವಂಥದ್ದು. ಅದೆಲ್ಲವೂ ಸಂಬಂಧಪಟ್ಟ ಇಲಾಖೆಗೆ ನಾವು ಹೇಳಿದ್ದೀವಿ. ನಮಗೆ ಪ್ರಮುಖವಾಗಿ ಪಟ್ಟಣ ಪಂಚಾಯತಿಗೆ ಏನಂತ ಹೇಳಿದ್ರೆ ಮತ್ತು ಮಕ್ಕಳ ಆರೋಗ್ಯ ನಮ್ಗೆ ತುಂಬ ಇಂಪಾರ್ಟೆಂಟ್ ಆಗಿರ್ತದೆ. ಕುಡಿಯೋ ಶುದ್ಧ ಕುಡಿಯೋ ನೀರಿನ ವ್ಯವಸ್ಥೆ ಉಂಟಾ ಇಲ್ಲೋ ಅನ್ನೋದನ್ನು ನೋಡಬೇಕಾಗಿತ್ತು. ಮತ್ತು ಆರು ಯೂನಿಟ್ಗಳನ್ನು ಹಾಕೊಂಡಿದ್ದಾರೆ, ಅದನ್ನು ಹೇಳಿದ್ದೀವಿ, ಎರಡು ಯೂಸ್ ಆಗ್ತಾ ಇಲ್ಲ, ಮತ್ತು ನೀವು ಅದನ್ನು ಯೂಸ್ ಮಾಡೋದು ಪ್ರಯತ್ನ ಮಾಡಿ ಅಂತ ಹೇಳಿ. ಮತ್ತು ಪ್ಯಾಡ್ ಬರ್ನಿಂಗ್ ಸಿಸ್ಟಮನ್ನು ಹಾಕೊಳ್ಳಿ ಅಂತ ಹೇಳಿ ಸ್ವಲ್ಪ ನಮ್ಮ ಕಡೆಯಿಂದ ಸ್ವಲ್ಪ ಸಲಹೆಗಳನ್ನು ಕೊಟ್ಟು ಬಂದಿರುವಂಥದ್ದು.
ಸುತ್ತಮುತ್ತ ಪರಿಸರ, ಒಳಗಡೆ ಪರಿಸರ, ಒಳಗಡೆಯ ಸ್ವಚ್ಛತೆ ಮಾತ್ರ ತುಂಬ ನಮಗೆ ತುಂಬ ಖುಷಿ ಅನಿಸ್ತು. ಅಂದರೆ ತುಂಬ ಕ್ಲೀನಾಗಿ ಇಟ್ಕೊಂಡಿದ್ರು.
ಓಕೆ.
ಮತ್ತು ಬಿಸಿ ನೀರು ಸಮಸ್ಯೆ ಅಲ್ಲಿ ತುಂಬ ಕೇಳ್ಪಟ್ಟಿದೆ. ಯಾಕಂತ ಹೇಳಿದ್ರೆ ಈಗ ಮಳೆಗಾಲದಲ್ಲಿ ಥಂಡಿ ತೇವಾಂಶ, ಈಗ ವಾತಾವರಣನೇ ತಂಪಾಗಿರೋದ್ರಿಂದ, ಆ ಬಿಲ್ಡಿಂಗು ಸಹ ತುಂಬ ಕೂಲಾಗಿರೋದ್ರಿಂದ ಮಕ್ಳಿಗೆ ಬಿಸಿ ನೀರಿನ ವ್ಯವಸ್ಥೆ ಬೇ ಈ ಈ ಟೈಮಿಗೆ ಅದು ಬೇಕನ್ನಿಸ್ತು. ಆದರೆ ಪಾಪ ಅವರಿಗೆ ಅದು ಪೂರೈಕೆ ಮಾಡೋಕ್ಕಾಗ್ತಿಲ್ಲ. ಈಗ ಗೀಝರ್ ಇದೆ, ಗೀಝರು ಅದೇನೋ ಬಸ್ಟ್ ಆಗುತ್ತೆ, ಅದು ಎರಡು ದಿನಕ್ಕೊಂದ್ಸಲ ಹಾಳಾಗುತ್ತೆ, ಅದಕ್ಕೆ ಆಲ್ಟರ್ನೇಟ್ ವ್ಯವಸ್ಥೆ ಮಾಡ್ಕೊಂಡಿಲ್ಲ. ಅದೊಂದು ಮಾಡ್ಕೋಬೋದಿತ್ತು. ಈಗ ಸುಮಾರು ಒಂದು ಎಂಟು ಹತ್ತು ತಿಂಗಳಿಂದನೂ ಅದೇ ರೀತಿ ಆಗ್ತಾ ಇದೆ ಅಂತೇಳಿ ನಮಗೆ ಮಾಹಿತಿ ಸಿಕ್ಕಿರೋದು. ಮೆಜಾರಿಟಿ ಬಂದಂತಹ ಹೆಣ್ಮಕ್ಳೇ ಜಾಸ್ತಿ ಇರೋದ್ರಿಂದ ಅವರಿಗೆ ಮಂತ್ಲಿ ಪ್ರಾಬ್ಲಮ್ಸು ಇರುತ್ತೆ. ಆ ಟೈಮಲ್ಲಿ ಅವ್ರಿಗೆ ಬಿಸಿನೀರು ತುಂಬ ಮುಖ್ಯ ಆಗಿರುತ್ತೆ. ಆ ಉದ್ದೇಶದಿಂದ ನಮಗೆ ಅದು ದೊಡ್ಡ ಪ್ರಾಬ್ಲಮ್ ಅಂತ ಅನಿಸ್ತು. ಆದರೆ ಅದನ್ನು ಅದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮಾತಾಡಿದಾಗ ಇಲ್ಲ, ಅದನ್ನು ನಾವು ಸಾಲ್ವ್ ಮಾಡ್ತೀವಿ ಅಂತ ಹೇಳಿದ್ದಾರೆ.